ಸ್ನೇಹಿತರೆ, ದೇಶ ಸುತ್ತು ಕೋಶ ಓದು ಅನ್ನೋದನ್ನ ನಾವು ಕೇಳಿದ್ದೇವೆ. ಸಾಮಾನ್ಯವಾಗಿ ಮಕ್ಕಳಿಗೆ ರಜೆ ಸಿಕ್ಕಾಗ್ಲಿಲ್ಲ ಅವರನ್ನ ಒಳ್ಳೊಳ್ಳೆ ಪ್ರೇಕ್ಷಣೀಯ ಸ್ಥಳಗಳಿಗೆ ಕರ್ಕೊಂಡು ಹೋಗ್ಬೇಕು, ಒಳ್ಳೊಳ್ಳೆ ದೇಶ ವಿದೇಶಗಳನ್ನ ತೋರಿಸ್ಬೇಕು ಅನ್ನೋಂಥದ್ದು ಎಲ್ರಿಗೂ ಸಹಜವಾಗಿ ಇದ್ದೇ ಇರುತ್ತೆ. ಆದರೆ ಗೊತ್ತಿಲ್ಲದ ಸ್ಥಳಗಳಿಗೆ ಪ್ರತ್ಯೇಕವಾಗಿ ಹೋಗಿ ಬರೋದಕ್ಕೆ ಸಾಧ್ಯವಾಗದೆ ಭದ್ರತೆಯ ದೃಷ್ಟಿಯಿಂದ ಗುಂಪು ಗುಂಪಾಗಿ ಹೋಗಿ ಆ ಒಂದು ಪ್ರವಾಸ ಮಾಡ್ತಕ್ಕಂಥದ್ದು ಕೂಡ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಇಂತಹ ಅವಕಾಶಗಳನ್ನ ಉಪಯೋಗ ಮಾಡಿಕೊಂಡು ಕೆಲವೊಂದು tourisum ಏಜೆನ್ಸಿಗಳು ಸಾಕಷ್ಟು ತಲೆ ಎತ್ತಿದೆ ಅಂತಲೂ ಕೂಡ ಹೇಳ್ಬೋದು. ಆದರೆ ಅಂತಹ tourisum ಏಜೆನ್ಸಿಗಳು ಟೂರ್ ಕರ್ಕೊಂಡು ಹೋಗ್ತೇವೆ, ಪ್ಯಾಕೇಜ್ಗಿಂತಿಷ್ಟು ಹಣ ಆಗುತ್ತೆ ಅಂತ ಹೇಳಿ ಲಕ್ಷಾಂತರ ರೂಪಾಯಿ ಹಣವನ್ನು ವಸೂಲಿ ಮಾಡಿ ಟೂರನ್ನು ಕೂಡ ಕರೆದುಕೊಂಡು ಹೋಗದೆ ಹಣವನ್ನು ಕೂಡ ವಾಪಸ್ ಕೊಡದೆ ನಂಬಿಕೆ ದ್ರೋಹ ಮಾಡಿ ಮೋಸ ಮಾಡ್ತಕ್ಕಂಥ ಪ್ರಕರಣಗಳು ಕೂಡ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಈ ಸಂಬಂಧವಾಗಿ ಒಬ್ಬ ವೀರಣ್ಣ ಆರಾಧ್ಯ ಎನ್ನುವಂತಹ ವ್ಯಕ್ತಿ ಪ್ರವಾಸಿಗರಿಂದ ಸುಮಾರು ಕೋಟ್ಯಾಂತರ ರೂಪಾಯಿ ಹಣವನ್ನ ವಸೂಲಿ ಮಾಡಿ ಟೂರನ್ನ ಕರೆದುಕೊಂಡು ಹೋಗದೆ ಈಗ ಎಸ್ಕೇಪ್ ಆಗಿರ್ತಕ್ಕಂಥ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಸಂಬಂಧವಾಗಿ ಸಾಕಷ್ಟು ದೂರುಗಳು ಕೂಡ ದಾಖಲಾಗಿದ್ದು ಆ ವ್ಯಕ್ತಿಯನ್ನ ಹುಡುಕ್ತಾ ಇದ್ದಾರೆ ಪೊಲೀಸ್ನವರು. ಬನ್ನಿ, ಈ ಸಂಬಂಧವಾಗಿ ನೊಂದಿರ್ತಕ್ಕಂಥ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಅವ್ರೇನ್ ಹೇಳ್ತಾರೆ ನೀವೇ ನೋಡಿ. ಹ್ಮ್ ಹ್ಮ್ ಓಕೆ.
ನಮಸ್ಕಾರ, ನನ್ನ ಹೆಸರು ರಾಮೇಗೌಡ ಅಂದ್ಬಿಟ್ಟು ಬೆಂಗಳೂರು ನಿವಾಸಿ. ನಾನು ಮೇ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಮೇ ತಿಂಗಳಲ್ಲಿ ಒಂದು lakshadweep ಟೂರು ಕಂಡಕ್ಟ್ ಮಾಡಿದರು.
ಹ್ಮ್
ನನಗೆ ನಮ್ಮ ಪರಿಚಿತರು ಹೇಳಿದರು ಹಿಂಗೆ ಟೂರ್ ಇದೆ ಅಂತ.
ಹ್ಮ್
ನಾನು ಹೋದೆ, ನಾನು ನಮ್ಮ ಮನೆಯವರೆಲ್ಲ ಹೋದ್ವಿ. ಭಾಳ ಚೆನ್ನಾಗಿ ಮಾಡಿದರು. ಇಲ್ಲಿಂದ lakshadweep ಕ್ಕೆ ಕರ್ಕೊಂಡೋಗಿ ಅಲ್ಲೆಲ್ಲ ತೋರಿಸಿ ನಮ್ಮನ್ನು ಅದ್ಭುತವಾಗಿ ಕಳಿಸಿದರು. ಹಂಗಾಗಿ ನಾನು ಅವ್ರಿಗೆ ಪರಿಚಯ ಆಯಿತು, ವೀರಣ್ಣ ಆರಾಧ್ಯ ಅಂತ ಮೈಸೂರಿನಲ್ಲಿರೋದು ಅಂತ ಹೇಳಿದರು.
ಹ್ಮ್
ಹಂಗಾಗಿ ನಾನು ಅವ್ರ ಕಡೆ ಸಾಕಷ್ಟು ಜನ ನನ್ನ ವಿಡಿಯೋಗಳು ಫೋಟೋಗಳು ಹಾಕಿದ್ದೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನಾನು ಹೋಗಿದ್ನ.
ಹ್ಮ್ ಹ್ಮ್
ಅದನ್ನು ನೋಡಿ ಭಾಳ ಜನ ನನ್ನ ನಮ್ಮನ್ನು ಹೋಗಿ ಕರ್ಕೊಂಡೋಗಿ ನಮ್ಮನ್ನು ಕರ್ಕೊಂಡೋಗಿ ಅಂದರು. ಅವರು ಅವರು ನೆಕ್ಸ್ಟ್ ಟ್ರಿಪ್ ಕಾಶಿಗೆ ಮಾಡಿದರು, ಕಾಶಿ ಅಯೋಧ್ಯೆಗೆಲ್ಲ ಮಾಡಿದರು.
ಹ್ಮ್ ಹ್ಮ್ ಅಲ್ಲ, ಈಗ ನಿಮ್ಮನ್ನು ಕರ್ಕೊಂಡೋಗಿ ಅಂತ ಹೇಳಿದ್ರು ಅಥವಾ ನನಗೂ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ರು?
ನಮಗೂ ಅವಕಾಶ ಮಾಡಿಕೊಡಿ, ನಾವು ಟೂರ್ ಬರ್ತೀವಿ, ನೀವು ಹೋಗಿದ್ದೀರಾ ನಾವು ಟೂರ್ ಬರ್ತೀವಿ ಅಂತಂದರು.
ಹ್ಮ್ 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 ಹ್ಮ್
ಆವಾಗ ವೀರಣ್ಣಾರಾಧ್ಯಂದು ಹೇಳಿದೆ ನಾನು, ಅವ್ರ ಕಡೆ ಹೋಗಿ ಮಾಡಿಕೊಡ್ತಾರೆ ಅಂತ. ಕೆಲವರು ಅವರು ನಮ್ಗೆ ಗೊತ್ತಾಗಲ್ಲ, ನಾನು ನೀವೇ ನಿಮಗೆ ಹೇಳ್ತೀವಿ ಅಂತಂದರು.
ಅಂದ್ರೆ ನೀವು ಆಲ್ರೆಡಿ ಪರಿಚಯ ಇರೋದ್ರಿಂದ ನೀವೇ ಹಾ ಹಾ ಹ್ಮ್ ಹ್ಮ್
ನಾವು ಪರಿಚಯ ಇರೋದ್ರಿಂದ ನಮಗೆ ಹೇಳ್ತೀವಿ ಅಂದರು. ಹಂಗಾಗಿ ನಾನು ಕೆಲವರು ನನಗೆ ಅಮೌಂಟ್ ನನ್ನ ಅಕೌಂಟ್ಗೆ ಹಾಕಿದ್ರು, ನಾನು ಅವ್ರ ಅಕೌಂಟ್ಗೆ ಹಾಕಿದ್ದೀನಿ ಭಾಳಷ್ಟು ಅಮೌಂಟನ್ನು.
ಸರಿ. ಹ್ಮ್ ಹ್ಮ್ ಹ್ಮ್
ನಾವು ಒಂದು ಸುಮಾರು ಒಂದು ಮೂವತ್ತೈದು ಲಕ್ಷವಷ್ಟು ಅಮೌಂಟನ್ನ ವೀರಣ್ಣಾರಾಧ್ಯರಿಗೆ ಹಾಕಿದ್ದೀನಿ.
ಓಹೋ ಸರಿ.
ಮತ್ತು ಕ್ಯಾಶ್ನು ಸಾಕಷ್ಟು ಕ್ಯಾಶ್ ಕೊಟ್ಟಿದ್ದೀನಿ, ಒಂದು ಹದಿನೈದು ಇಪ್ಪತ್ತು ಲಕ್ಷವರೆಗೂ ಕ್ಯಾಶ್ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಅದು ಅವ್ರು ಕೊಟ್ಟಿದ್ದು, ಜನ ಕೊಟ್ಟಿದ್ದು ನಾನು ಯಾಕೆ ಮಾಡ್ಕೊಬೇಕು, ನನಗೆ ಈಗ ಅರವತ್ತೈದು ವರ್ಷ, ಈ ವಯಸ್ಸಿನಲ್ಲಿ ನನಗೆ ಟೂರ್ ಮಾಡುವಂಥ ಶಕ್ತಿ ನನ್ನಲ್ಲಿ ಇಲ್ಲ.
ಹ್ಮ್ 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 ಹ್ಮ್
ಹಂಗಾಗಿ ನಾನು ಓಡಾಡ್ಕೊಂಡಿದ್ದು, ನಾನು ಹೋಗ್ಬೇಕು ಅಂತ ನನ್ನ ಅಭಿಲಾಷೆ ಇತ್ತು, ಹೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನೋಡಿ ಭಾಳಷ್ಟು ಜನ ಹಾಕಿದ್ರು.
ಹ್ಮ್
ಒಂದು ಎರಡು ಮೂರು ಟೂರ್ ಕರ್ಕೊಂಡು ಹೋದರು, ಅದ್ಭುತವಾಗಿ ಅಲ್ಲಿ ಚೆನ್ನಾಗಿತ್ತು.
ಹ್ಮ್ ಹ್ಮ್
ಅವ್ರು ಅವ್ರವ್ರಿಗೆ ಹೇಳಿ ಅವ್ರವ್ರಿಗೆ ಹೇಳಿ ಎಲ್ಲರೂ ಹೇಳಿ ಜಾಸ್ತಿ ಜನ ಹಾಕಿದ್ರು. ಅವನು ದುಡ್ಡೆಲ್ಲ ಹಾಕಿದ್ದಾದ್ಮೇಲೆ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಇನ್ನೊಂದು ಗೋ ಅಯೋಧ್ಯೆ ಕಾಶಿಗೆ ಹೋಗ್ಬೇಕಾಗಿತ್ತು.
ಹ್ಮ್ ಹ್ಮ್
ಹೋಗೋಕ್ಕೆ ಶನಿವಾರದವರೆಗೂ ನಮಗೆ ಟಿಕೆಟ್ ಕೊಡ್ತೀನಿ ಅಂತ ಹೇಳಿ ಫೋನ್ ಮಾಡಿದಾಗೆಲ್ಲ ಈಗ ಕೊಟ್ಟೆ ಕಳಿಸ್ತೀನಿ ಅಂತ ಹೇಳಿ ಶನಿವಾರ ಸಾಯಂಕಾಲ ಏಳು ಗಂಟೆಗೆ ನಮಗೆ ಈಗ ಕ್ಯಾನ್ಸಲ್ ಆಗಿದೆ ಟೂರು ಅಂದರು.
ಹ್ಮ್ ಹ್ಮ್ ಯಾವಾಗ?
ಎಲ್ಲರೂ December December ಇಪ್ಪತ್ತ್ಮೂರನೇ ತಾರೀಕು ಹೊರಡಬೇಕಾಗಿತ್ತು.
December December twenty four. ಹ್ಮ್ ಹ್ಮ್
ಡಿಸೆಂಬರ್ ಇಪ್ಪತ್ತ ಒಂದನೇ ತಾರೀಕು ಶನಿವಾರ ದಿನ ಸಾಯಂಕಾಲ ಹಂಗಂದ್ರು.
ಹ್ಮ್ ಹ್ಮ್
ನಮ್ಗೆ ಅವಾಗ ದಿಗ್ಭ್ರಮೆ ಆಗಿ ಎಲ್ಲರನ್ನೂ ಏನು ಮಾಡೋದು, ಎಲ್ಲರೂ ಬ್ಯಾಗ್ ತಗೊಂಡು ನಮ್ಮ ಮನೆ ಹತ್ರ ಬಂದ್ಬಿಟ್ಟು ಕೆಲವರು ಗಲಾಟೆ ಮಾಡ್ತಾಯಿದ್ರು. ನಾನು ಆಮೇಲೆ ಈ ಟೂರು ಈ ವಾರ ಕ್ಯಾನ್ಸಲ್ ಆಗಿದೆ, ಮುಂದಿನ ವಾರ ಮಾಡ್ಕೊಡ್ತೇನೆ ಅಂತ ಹೇಳಿದೆ.
ಹ್ಮ್ ಹ್ಮ್
ಮುಂದಿನ ವಾರ ಮಾಡ್ಕೊಡ್ತೀನಿ ಅಂತ ಅಯ್ಯಪ್ಪನೂ ಹೇಳಿದರು.
ಓಕೆ.
ಹಂಗಾಗಿ ನಾನು ಅದನ್ನ ನಂಬ್ಕೊಂಡು ತಿರ್ಗಾ ಹೇಳಿದೆ, ತಿರ್ಗಾನೂ ಒಪ್ಕೊಂಡ್ರು, ಮಾಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತ್ಮೂರನೇ ತಾರೀಕು ಬ್ಯಾಚ್ ಮಾಡಲಿಲ್ಲ. ಇಪ್ಪತ್ತೈದನೇ ತಾ ಇಪ್ಪತ್ತಾರನೇ ತಾರೀಕು ಮಲೇಷ್ಯಾ ಸಿಂಗಾಪುರದ ಒಂದು ಬ್ಯಾಚ್ ಇತ್ತು, ಅದಕ್ಕೂ ಮಾಡಲಿಲ್ಲ.
ಹ್ಮ್ ಹ್ಮ್
ಇಪ್ಪತ್ತೆಂಟನೇ ತಾರೀಕು ಅಯೋಧ್ಯೆ ಕಾಶಿದೆ ಒಂದು ಬ್ಯಾಚ್ ಇತ್ತು, ಅದನ್ನು ಮಾಡಲಿಲ್ಲ.
ಹ್ಮ್ ಹ್ಮ್
ಜನವರಿ ಆರನೇ ತಾರೀಕು ಹೊಸ ವರ್ಷ, ಆವಾಗ ಶ್ರೀಲಂಕಾದ ಒಂದು ಬ್ಯಾಚ್ ಮಾಡಿ ಹೋಗ್ಬೇಕಾಗಿತ್ತು, ಅದಕ್ಕೂ ಹೋಗಲಿಲ್ಲ.
ಹ್ಮ್ ಹ್ಮ್
ಈ ಥರದ್ದು ಭಾಳಷ್ಟು ನೋವಾಗ್ಬಿಟ್ಟಿದೆ. ಹಾಗಾಗಿ ಭಾಳ ಜನ ನಮ್ಮನ್ನು ಈ ಒಂದು ಈಗ ನೀವು ಮಾಡಿದಿರಿ ಹೇಳಿದಿರಿ, ನಾವು ನೀವು ಹೇಳಿದ ಮೇಲೆ ನಾವು ಅಮೌಂಟ್ ಹಾಕಿದ್ದೀವಿ ಅಂತ ಇದು ಮಾಡಿದರು. ಅವನ ಮೇಲೆ ನಂಬಿಕೆ ಬರಲಿಲ್ಲ. ಕೊನೆಯ ಮೂಮೆಂಟಲ್ಲಿ ಕೆಲವೊಂದು ಅಮೌಂಟು ಅವನಿಗೆ ಹಾಕಿರಲಿಲ್ಲ, ನನ್ನ ಹತ್ರ ಇತ್ತು ಒಂದಿಷ್ಟು.
ಹ್ಮ್ ಹ್ಮ್
ಅವರು ಆ ಥರ ಕೇಳಿದವ್ರಿಗೆ ಒಂದೊಂದಿಷ್ಟು ಅಮೌಂಟು ನಾನು ಅವ್ರಿಗೆ ಹಿಂದಿರುಗಿಸಿದ್ದೀನಿ.
ಹ್ಮ್
ಇನ್ನೂ ಭಾಳಷ್ಟು ಜನ ನನ್ನ ಹಿಂಸೆ ಕೊಡ್ತಾ ಇದ್ದಾರೆ.
ಈಗ ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಿಲ್ವಾ?
ಈಗ ಕೊಟ್ಟಿದ್ದೀನಿ. ಆವಾಗ ಇಪ್ಪತ್ತ್ಮೂರನೇ ತಾರೀಕು ನಾನು ಸಿಗ್ದಲೇ ಇದ್ದಾಗ ಇಪ್ಪತ್ತೈದನೇ ತಾರೀಕು ನಾನು ಮೈಸೂರಿಗೆ ಹೋದೆ ಅವ್ರು ಹುಡುಕೊಂಡು.
ಹ್ಮ್ ಹ್ಮ್ ಅಂದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ನೀವು ಹೋದ್ರಾ ಅಥವಾ ಡೈರೆಕ್ಟ್ ಡೈರೆಕ್ಟ್ ಆಗಿ?
ಇಲ್ಲ, ಕಂಪ್ಲೇಂಟ್ ಕೊಡ್ದಲೇ ಹೋದೆ ಮೊದಲು, ಡೈರೆಕ್ಟಾಗಿ ಹೋದೆ. ಅವ್ನು ಕೇಳ್ಕೊಂಬರೋಣ ಸರ್ಚ್, ಅವ್ನು ಹೋಗಿ ಕೇಳಿದೆ, ಸಿಕ್ಕಿದ್ದ ಅವಾಗ ನಾಳೆ ಕೊಡ್ತೀನಿ, ಇವತ್ತು ಕೊಡ್ತೀನಿ, ಹಂಗೆ ಕೊಡ್ತೀನಿ, ಹಿಂಗೆ ಕೊಡ್ತೀನಿ ಅಂತ ಹೇಳಿದರು.
ಓಕೆ, ಸರ್ಚ್ ಮಾಡಿದ್ರಾ? ಓಕೆ. ಹ್ಮ್ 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 ಅಂದ್ರೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿಲ್ಲ?
ಹಿಂಗೆ ಕರ್ಕೊಂಡು ಹೋಗಿ ಅದೇ ಟಿಕೆಟೇ ಕೊಡ್ತೀನಿ ಅಂತ ಹೇಳಿದರು, ಟಿಕೆಟ್ ಕೊಡ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು.
ಓ, ಟಿಕೆಟ್ ಕೊಡ್ತೀನಿ ಅಂತ ಹೇಳಿದ್ರು. ಹ್ಮ್ ಹ್ಮ್ ಓಕೆ.
ಅದನ್ನ ನಂಬ್ಕೊಂಡು ಸುಮ್ಮನೆ ಆದೆ.
ಹ್ಮ್
ಆಮೇಲೆ ಆಗ ಯಾವಾಗ ಅವ್ರು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರವರೆಗೂ ಕೊಡಲಿಲ್ಲ, ಆವಾಗ ಅವನು ಕರ್ಕೊಂಡು ಹೋಗೋದಿಲ್ಲ ಅಂತ ಅಂದ್ಬಿಟ್ಟು ಆದಮೇಲೆ ನಾವು ಮೈಸೂರಿನಿಂದ ಬಂದು ವಾಪಸ್ಸು ಬಗಲಗುಂಟೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟೆ.
ಓಕೆ. ಹ್ಮ್ ನೀವು ಎಲ್ಲಿ ವಾಸ ಇರೋದು ಸರ್ ನೀವು?
ನಾವಿರೋದು ಬಗಲಗುಂಟೆ ಹತ್ರ ದಾಸರಳ್ಳಿ.
ಓಕೆ, ಅಲ್ಲಿ ಜೂರಿಸ್ಡಿಕ್ಷನ್ ಅಲ್ಲಿ ಬರುತ್ತಾ ನಿಮಗೆ?
ಆ ಜ್ಯೂರಿಸ್ಡಿಕ್ಷನ್ಗೆ ಕಂಪ್ಲೇಂಟ್ ಕೊಟ್ಟೆ.
ಓಕೆ.
ಅವರು ಎನ್ ಸಿ ಆರ್ ಮಾಡಿಕೊಂಡು ಇಸ್ಕೊಟ್ಟು ಪೊಲೀಸ್ನವ್ರ ಜೊತೆ ಕಳಿಸಿದ್ರು.
ಹ್ಮ್ ಓಕೆ.
ಇಬ್ಬರನ್ನ ಕರ್ಕೊಂಡು ಹೋಗಿದ್ದೆ.
ಹ್ಮ್ ಹ್ಮ್
ಅಲ್ಲೆಲ್ಲ ತಲಾಯಿಸ್ ಮಾಡ್ಕೊಂಬಂದು ಎಲ್ಲೂ ಸಿಕ್ಕಲಿಲ್ಲ ಅವನು.
ಹ್ಮ್ ಹ್ಮ್
ಹೀಗಾಗಿ ನಮಗೆ ಈಗ ಭಾಳ ಅನಾನುಕೂಲ ಆಗಿಬಿಟ್ಟಿದೆ. ಜನ ನಮ್ಮನ್ನು ಪ್ರತಿದಿನವೂ ನಮ್ಮನ್ನು ಹಿಂಸೆ ಆಗ್ತಾಯಿದೆ. ದಯವಿಟ್ಟು ನಾನು ಈಗ ಈ ಇದರಲ್ಲಿ ಇರಬೇಕಾ ಸಾಯ್ಬೇಕಾ, ಭಾಳ ತೊಂದರೆ ಆಗ್ತಾಯಿದೆ.
ಅಂದ್ರೆ ಈಗ ನೀವು ಯಾರು ಅನ್ಯಾಯಕ್ಕೊಳಗಾಗಿದ್ದಾರೆ ಅವ್ರ ಪರವಾಗಿ ನೀವು ಆಲ್ರೆಡಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀರಲ್ವಾ?
ಕೊಟ್ಟಿದ್ದೀನಿ ಅವ್ರು, ಇಲ್ಲ ಇನ್ನೂ ಕೇಸ್ ರಿಜಿಸ್ಟರ್ ಮಾಡಿಲ್ಲ, ತನಿಖೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ.
ಕೇಸ್ ರಿಜಿಸ್ಟರ್ ಮಾಡಿಲ್ಲ, ಎಫ್ I R ಮಾಡಿಲ್ಲ. ಹ್ಮ್ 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 ಹಾ ಹಾ
ಈಗ ಅವರು ನೀವು ತಪ್ಪಿತಸ್ಥನೇ, ಆರೋಪ ನೀವೇ ಮಾಡಿರೋದು, ನೀವೆಲ್ಲರಿಗೂ ನೀವು ಹೇಳಿದ್ದೀರಿ ಅಂತ ಹೇಳಿರೋದು ನಿಜ ನಾನು, ಆದರೆ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಯಾರಿಗೂ ಹೇಳಿಲ್ಲ.
ಹಾ ನಿಮ್ಮ ಮೇಲೆ ಆರೋಪ ಹೊರಿಸ್ತಿದ್ದಾರಾ? ಓಕೆ. ಹ್ಮ್ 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 ಅಂದ್ರೆ ನಿಮ್ಮ ಉದ್ದೇಶ ಕಸ್ಟಮರ್ಸ್ಗಳಿದಾರಲ್ಲ ಅವ್ರು ನಮ್ಮಂಗೆ ಅವರು ನೋಡ್ಲಿ ಅನ್ನೋ ಒಂದು ಅಭಿಲಾಷೆ ಇಟ್ಕೊಂಡು ಕಳ್ಸಿದ್ರ?
ಹ್ಞೂ ಮೊದಲು ಅಭಿಲಾಷೆ ಆ ಟೈಪೇನೇ ಇತ್ತು, ನಾವು ನೋಡಿಕೊಂಬಂದಿದ್ವಲ್ಲ ನೋಡಿ ಅಂತ.
ಹಾ. ಓಕೆ.
ಜನ ಯಾವಾಗ ಜಾಸ್ತಿ ಆದ್ರೆ ನನ್ನ ಅಕೌಂಟ್ಗೆ ಹಾಕಕ್ಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅವಾಗ ನಾವೇನು ಮಾಡಿದ್ವಿ, ನಮಗೂ ಈ ಅದು ಈ ಟ್ಯಾಕ್ಸ್ ಏನನ್ನ ಬಂದಕ್ಕಿತ್ತು ಅಂತ ಅಂದ್ಬಿಟ್ಟು ಅವರು ಹೇಳಿದ್ಕಿಂತ ಒಂದು ಸಾವಿರ ಜಾಸ್ತಿ ಇಟ್ಕೊಂಡು ಹೇಳಿ ಹೇಳಿ ಮಾಡಿದ್ವಿ.
ಹ್ಮ್ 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 ಹ್ಮ್
ಕೆಲವರು ಅವರೇ ಡೈರೆಕ್ಟಾಗಿ ಅವ್ರಿಗೆ ಹಾಕಿದ್ದಾರೆ, ಅದ್ರಲ್ಲಿ ನಮ್ಗೇನೂ ಇಲ್ಲ, ಭಾಗ ಇಲ್ಲ.
ಓಕೆ, ಆಯ್ತು.
ಹ್ಞೂ ಹ್ಞೂ
ಈಗ ಏನು ಆ, ಪ್ರವಾಸಿಗರು ಏನು ದುಡ್ಡು ಹಾಕಿದಾರಲ್ಲ ಅವ್ರದೆಲ್ಲ ಗ್ರೂಪ್ಗಳು ಮಾಡಿದ್ರ ಇವರು?
ಹ್ಞೂ ಕೆಲವು ಗ್ರೂಪ್ ಮಾಡಿ ಅವರು ಮಾಡ್ತಿದ್ರು, ನಾನು ಮಾಡಿದ್ದೀನಿ ಕೆಲವು ಗ್ರೂಪು.
ಹಾ, ಅಂದ್ರೆ ಮೋಸ ಮಾಡಿದ ವ್ಯಕ್ತಿ ವೀರಣ್ಣಾರಾಧ್ಯ ಅನ್ನುವಂಥ ವ್ಯಕ್ತಿ, ಆ ವ್ಯಕ್ತಿ ಗ್ರೂಪ್ ಮಾಡಿದನ?
ವೀರಣ್ಣಾರಾಧ್ಯ ಹ್ಞೂ ಹಾಂ ಗ್ರೂಪ್ ಮಾಡಿ ಹಾಕ್ತಿದ್ದೆ.
ಅಂದ್ರೆ ಈಗ ಗ್ರೂಪ್ ಮಾಡಿರೋದ್ರಿಂದ ಎಲ್ಲಾ ಟೆಸ್ಟ್ಗಳಿಗೆ ವಿಚಾರ ಗೊತ್ತಿರುತ್ತದೆ ನೇರವಾಗಿ ಅಲ್ವಾ?
ಹ್ಞೂ ಹ್ಞೂ
ಅವರ ನಂಬರ್ ಕೂಡ ನೀವು ಡಿಸ್ಪ್ಲೇನಲ್ಲಿ ತೋರಿಸಿರ್ತೀರಿ, ಆ ಗ್ರೂಪಲ್ಲೆಲ್ಲ ಅವ್ರಿಗೆ ಗೊತ್ತಿರ್ತದೆ, ಎಲ್ಲರಿಗೂ ಮಾಹಿತಿ ಗೊತ್ತಿರುತ್ತೆ.
ಹ್ಞೂ ಗೊತ್ತಿದೆ ಅವ್ರು ಕೆಲವ್ರಿಗೆ ಎಲ್ಲರಿಗೂ ಮಾಹಿತಿ ಇದೆ.
ಹಾಗೆ ನೀವೇನು ಇದರಲ್ಲಿ ಮೋಸ ಮಾಡುವಂತ ಉದ್ದೇಶ ಉದ್ದೇ ಇರ್ಲಿಲ್ಲ.
ನಾನೇನು ಮೋಸ ಮಾಡಬೇಕು ನನ್ನ ಉದ್ದೇಶನೂ ಇಲ್ಲ.
ಹಾ ಹಾ ಹಾ.
ನಾನು ಆ ಥರದವನು ಅಲ್ಲ ನಾನೇನು ಟೂರ್ನವನಲ್ಲ, ನಾನು ಯಾವತ್ತೂ ಟೂರು ಮಾಡ್ದವನಲ್ಲ, ಏಜೆಂಟ್ರು ಅಲ್ಲ.
ಹ್ಮ್ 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 ಹ್ಮ್.
ನಾನೇನೋ ಸೋಷಿಯಲ್ ಸರ್ವಿಸ್ ಮಾಡ್ಕೊಂಡು ಓಡಾಡ್ತಿದ್ದವನು.
ಅಂದ್ರೆ ನಿಮಗೆ ಅವರು ನೋಡ್ಲಿ ಅನ್ನೋ ಒಂದು ಅಭಿಲಾಷೆ.
ನನಗೆ ನೋಡಲಿ ಅಂತ ನನ್ನ ಅಭಿಲಾಷೆ ಇತ್ತು.
ಹಾ ಹಾ ಹಾ.
ಆ ಥರದಿಂದ ನಾನು.
ಈಗ ಪೊಲೀಸ್ನವ್ರು ಏನ್ ಹೇಳ್ತಿದ್ದಾರೆ?
ಪೊಲೀಸ್ನವ್ರು ಅದೇ ನಿಮ್ಮನ್ನು ಹುಡುಕ್ಸ್ತೀವಿ ಅಂತ ಕಳಿಸಿದ್ರು. ಈಗ ನೀವೇ ನೀವೇ ಇದರಲ್ಲಿ ತ ಭಾಗಿ ಭಾಗಿಯಾಗಿದ್ದೀರಾ ಅಂದ್ಕೊಂಡು ನಮ್ಮ ಮೇಲೆ ಈಗ ಇದು ಮಾಡ್ತಾ ಇದ್ದಾರೆ.
ಓಹೋ ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ.
ದಯವಿಟ್ಟು ನನಗೆ ಒಂದು ನೀವು ನ್ಯಾಯ ಕೊಡಿಸ್ಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಸಾರ್ವಜನಿಕರು ಅಲ್ಲಿ ಇರಬೇಕಾ ಸಾಯ್ಬೇಕಾ, ಭಾಳ ತೊಂದರೆ ಆಗ್ತಾ ಇದೆ.
ಓಕೆ. ಹ್ಮ್ ಹ್ಮ್.
ದಯವಿಟ್ಟು ನಮಗೆ ಒಂದು ನ್ಯಾಯ ಒದಗಿಸ್ಕೊಡಿ ಅಂತ ಮೇಲಧಿಕಾರಿಗಳಿಗೆ ನನಗೆ ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ನನಗೆ ಈ ಕಾನೂನು ರೀತಿಯಲ್ಲೋ ಅಥವಾ ಅವನ್ನ ಹಿಡಿದ್ಕೊಂಬಂದು ನಮಗೆ ಹಣ ಅಥವಾ ಜನಗಳ್ಗೆ ಹಣ ಕೊಟ್ಟರೆ ನಾನು ಧನ್ಯನಾಗ್ತೀನಿ. ನಾನು ಈ ವಯಸ್ಸಿನಾಗೆ ನಾನು ಪುನೀತರಾಗಬೇಕು ಅಂದ್ಕೊಂಡು.
ಸ್ನೇಹಿತರೆ, ಸಾಮಾನ್ಯವಾಗಿ ಎಲ್ರಿಗೂ ಆಸೆ ಇರುತ್ತೆ, ಕಡಿಮೆ ಹಣದಲ್ಲಿ ದೊಡ್ಡ ದೊಡ್ಡ ದೇಶ ವಿದೇಶಗಳನ್ನ ತೋರಿಸ್ತೀವಿ ಅಂತೇಳಿ ಆಮಿಷ ಒಡ್ಡಿ ಟೂರನ್ನ ಕರೆದುಕೊಂಡು ಹೋಗ್ತೀವಿ ಅಂತೇಳಿ ಪ್ಯಾಕೇಜಲ್ಲಿ ನಿಮ್ಗೆ ಏನಾದರೂ ಆಮಿಷ ಒಡ್ಡಿದ್ರೆ ದಯವಿಟ್ಟು ಅವ್ರನ್ನ ನಂಬಕ್ ಹೋಗ್ಬೇಡಿ. ನಿಮ್ಮ ಹತ್ರ ಹಣವನ್ನ ಇಸ್ಕೊಂಡು ಬೇರೆ ಮಧ್ಯದಲ್ಲಿ ಬೇರೆ ಯಾರನ್ನೋ ಒಬ್ಬರನ್ನ ತಗಲಾಕಿ ಹಣವನ್ನು ಕೂಡ ವಾಪಸ್ ಕೊಡದೆ ಟೂರನ್ನು ಕೂಡ ಕರೆದುಕೊಂಡು ಹೋಗದೆ ಎಸ್ಕೇಪ್ ಆಗಿ ಕೊನೆಗೆ ನಿಮ್ಮ ಆಸೆಗಳು ಈಡೇರದೆ ಕೊಟ್ಟಂತ ಹಣ ವಾಪಸ್ಸು ಕೂಡ ಬರದೆ ಆ ಹಣವನ್ನ ವಾಪಸ್ ಪಡೆದಿಕ್ಕೆ ಕೋರ್ಟು ಕಚೇರಿಯಿಂದ ಅಲಿತಾ ನೆಮ್ಮದಿಯನ್ನ ಹಾಳು ಮಾಡ್ಕೋಬೇಕಾಗತ್ತೆ. ಆದ್ರಿಂದ ಕಡಿಮೆ ಹಣದಲ್ಲಿ ದೇಶ ವಿದೇಶಗಳನ್ನ ಸುತ್ತಿಸ್ತೀವಿ ಅಂತ ಹೇಳುವಂತಹ ಆ ಪ್ಯಾಕೇಜ್ಗಳನ್ನ ದಯವಿಟ್ಟು ನಂಬೇಡಿ, ಬಹಳ ಎಚ್ಚರವಾಗಿರಿ ಅಂತ ಹೇಳ್ತಾ ಈ ವಿಡಿಯೋ ತಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.